ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಮಂಡ್ಯದಲ್ಲಿ ನಡೆಯಲಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಚಾರ ಸಮಿತಿಯ ಉಪಸಮಿತಿಗಳು ತಕ್ಷಣ ಕಾರ್ಯೋನ್ಮುಖವಾಗುವಂತೆ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಸೂಚಿಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಪ್ರಚಾರ ಸಮಿತಿ ಸದಸ್ಯರನ್ನ ಉದ್ದೇಶಿಸಿ ಮಾತನಾಡಿ, ಈಗಾಗಲೇ ಕೆಲವು ನಿಗದಿತ ಕೆಲಸಗಳಿಗೆ ಕಂಪನಿಗಳನ್ನು ಆಯ್ಕೆ ಮಾಡಿದ್ದು, ರಚಿತವಾಗಿರುವಂತಹ ಉಪಸಮಿತಿಗಳ ಸದಸ್ಯರು ಆಯಾ ಕಂಪನಿಗಳೊಂದಿಗೆ ಚರ್ಚಿಸಿ ಕಾರ್ಯೋನ್ಮುಖರಾಗಬೇಕು ಅಂತ ತಿಳಿಸಿದರು. ಶ್ರೀರಂಗಪಟ್ಟಣ ಮತ್ತು ಮೈಸೂರು ದಸರಾ ಸಮೀಪಿಸ್ತಾ ಇರುವುದರಿಂದ ಇನ್ನು ಎರಡು ಮೂರು ದಿನದೊಳಗೆ ಸೋಷಿಯಲ್ ಮೀಡಿಯಾ ಮತ್ತು ಗ್ರಾಫಿಕ್ ಡಿಸೈನ್ ಹೊಣೆ ಹೊತ್ತಿರುವ ಕಂಪನಿಯವರು ಪ್ರಚಾರ ಮಾಹಿತಿಯನ್ನು ನೀಡಬೇಕು ಎಂದರು.
ಇದೆಯಲ್ಲ, ಅದು ಬಂದು ಇಲ್ಲಿ ಒಂದು ಎಂಬತ್ತು ಸಾಹಿತ್ಯ ಸಮ್ಮೇಳನ, ಎಂಬತ್ತೇಳನೇದು ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ಇದಕ್ಕೆ ನೀವೆಲ್ಲರೂ ಬರಬೇಕು ಅಂತ ಆ ಥರದ್ದು ಒಂದು ಭಾವ ಅಲ್ಲಿ ಬರಬೇಕು.
ಸೊ ಇದನ್ನ ನೀವು ಮುಗಿಸಿ. ಒಂದೇ ಒಂದು ಕ್ಲಾರಿಫಿಕೇಶನ್ ಎಲ್ಲಾರ್ಗು, ಕನ್ಫ್ಯೂಷನ್ ಮಾಡೋದ್ ಬೇಡ. ಇಲ್ಲಿ ಎರಡು ಮಾಡಿಸ್ತಾ ಇದೀವಿ.
ಸರ್, ಇನ್ನೊಂದ್ಸರಿ ರಿಪೀಟ್ ಮಾಡಿಸಿ ಸರ್, ಸರ್ ರಿಪೀಟ್ ಮಾಡಿಸಿ ಮೇಡಮ್.
ಅದು ತಾಳ ಬರ್ಬೇಕದು, ಸಿಗ್ತಾ ಇಲ್ಲ ಅದು.
ಇಲ್ಲಿ ಭಾಳ ಗಂಭೀರ ವಿಚಾರ ಇದು.
ಮಳೆ ಬಿಟ್ಟು ಹೋಗ್ತಾ ಇದೆ ಅದು.
ಡೇಟ್ಸನ್ನು ಇನ್ನೊಂದ್ಸಲ ಪ್ಲೇ ಮಾಡಿಸಿ ಮೇಡಮ್. ಇಲ್ಲಿ ಒಂದು ಚೂರು ಬಿಟ್ಟರು ಮೇಡಮ್ ಸಮಸ್ಯೆ ಆಗುತ್ತೆ.
ಯಾಕೆಂದ್ರೆ ಮ್ಯೂಸಿಕ್ಕು ಎರಡು ಮಳೆ ಬಿಟ್ಟು ಹೋಗ್ತಾ ಇದೆ ಸಾಹಿತ್ಯ ಅಲ್ಲಿ ಕಟ್ ಮಾಡ್ಬೇಕಾದ್ರೆ.
ಈಗ ಮಾಂಡವಿ ಅನ್ನಲ್ಲ, ನಮ್ಮದು ಮಾಂಡವಿನ ಮಾಂಡವಿ ಋಷಿಯಿಂದ ಮಂಡ್ಯ ಸೃಷ್ಟಿಯಾಗಿದ್ದು. ಸಾಹಿತ್ಯದಲ್ಲಿ ಮೇಡಮ್ ಎಲ್ಲ ಸೇರ್ಬೇಕಾಗತ್ತೆ. ಅದಕ್ಕೆ ಹೇಳಿದ್ರು ಒಂದು ಸಮಿತಿ ಮಾಡ್ಕೊಂಡು.
ಪಾಕೆಟ್ ಡ್ರೀಮ್ಸ್ ಇಬ್ರು ಸೇರ್ಕೊಂಡು ಸೋಷಿಯಲ್ ಮೀಡಿಯಾ ಪ್ಲಸ್ ಗ್ರಾಫಿಕ್ಸ್ ಪೂರ್ತಿ ನಿಮ್ ಜವಾಬ್ದಾರಿ. ಬಜೆಟ್ ನೀವೇನೇ ಪ್ರೆಸೆಂಟ್ ಮಾಡಿದ್ರಿ ಅಷ್ಟೆಲ್ಲ ಕೊಡಕ್ಕಾಯ್ತಿಲ್ಲ. ಬಜೆಟ್ ಬಗ್ಗೆ ನಾವು ಚರ್ಚೆ ಮಾಡಿ ನಿಮ್ಗೆ ಹೇಳ್ತೀವಿ. ನಾವು ಡಿ ಸಿ ಅವ್ರ ಜೊತೆ ಕುತ್ಕೊಂಡು ಹೇಳ್ತೀವಿ ಏನ್ ಬಜೆಟ್ ಇರುತ್ತೆ ಅಂತ. ಬಟ್ ಇಮಿಡಿಯೇಟ್ ಆಗಿ ನೀವುಗಳು ಈ ಇವೆಂಟ್ಸು ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಎಲ್ಲ ಶುರು ಮಾಡಬೇಕು. ಇವಾಗಲೇ ಈ ಹ್ಯಾಂಡಲ್ಗಳನ್ನ ಕ್ರಿಯೇಟ್ ಮಾಡಬೇಕು. ಅದಾದ್ಮೇಲೆ ಈ ಇವತ್ ಇವ ಈ ವಾರದಿಂದಾನೇ ಏನೇನು ಡಿಸೈನ್ಗಳನ್ನ ಈಗ ನಿಮ್ಮ ಗ್ರಾಫಿಕ್ಸ್ ಅವ್ರು ಯಾರು ಇದ್ದಾರೆ ಅವರು ಒಂದು ಸೆಂಟ್ರಲ್ ಲೊಕೇಶನ್ ಅಲ್ಲಿ ಪೂರ್ತಿ ಎಲ್ಲ ಡಿಸೈನ್ ಮಾಡಲ್ ಹಾಕಿ ಬೇರೆ ಎಲ್ಲಾ ಟೀಮ್ ಅವ್ರ ಜೊತೆನೂ ಜೊತೆ ಕೆಲಸ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಇವತ್ತು ಮೇಜರ್ ಆಗಿ ನಾವು ಮಾತಾಡ್ಬೇಕಾಗಿರೋದು. ಆ, ಆಮೇಲೆ ಸುಮಾರು ಜನ ಅವ್ರು ಪ್ರೆಸೆಂಟ್ ಮಾಡ್ಬೇಕಾದ್ರೆ ಸಲಹೆಗಳನ್ನು ಯಾವ ತರ ಮಾಡಬೇಕು, ಏನೇನು ಐಡಿಯಾಗಳನ್ನು ಕೊಟ್ಟಿದ್ದಾರೆ. ಆ ಐಡಿಯಾಗಳನ್ನು ನಾವು ಇಂಪ್ಲಿಮೆಂಟ್ ಮಾಡಿ ಕೆಲಸ ಮಾಡಬೇಕಾಗುತ್ತೆ. ಅದು ಬಿಟ್ಟು ಇವೆಂಟ್ಸ್ ಬಗ್ಗೆ ಮಾತಾಡ್ಬೇಕಾಗಿರೋದು, ಅದನ್ನ ಇಮಿಡಿಯೇಟ್ ಆಗಿ ಚಾಲನೆ ಕೊಡಬೇಕು. ಈ ಇಷ್ಟು ವಿಷಯಗಳನ್ನ ಮಾತಾಡಿ ಆ, ಇಲ್ಲಿಂದ ನನಗನ್ಸೋ ಪ್ರಕಾರ ಏನ್ ಕಮಿಟಿಗಳು ಮಾಡಿದ್ವಿ, ಸಬ್ ಕಮಿಟೀಸು, ಅದು ಸ್ಪ್ಲಿಟ್ ಮಾಡಿ ಅವರವರ ಈಗ ನಾಲ್ಕು ಮೂಲೆಯಲ್ಲಿ ಕುತ್ಕೊಂಡು ನಾಲ್ಕು ಕಮಿಟಿಗಳು ಏನೇನು ಕೆಲಸಗಳು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಇವತ್ತಿಂದನೇ ಚರ್ಚೆ ಮಾಡಿ ಇಮಿಡಿಯೇಟ್ ಆಗಿ ಆ, ಈ ಪ್ರಿಂಟಿಂಗ್ ಮಾಡೋಕ್ಕೆ ಏನೇನು ಮಾಡಬೇಕು, ಅದ್ರ ಬಗ್ಗೆ ಈ ಹೋರ್ಡಿಂಗ್ಸ್ ಹಾಕೋಕ್ಕೆ ಎಲ್ಲೆಲ್ಲಿ ಮಾಡಬೇಕು, ವಾರ್ತಾ ಇಲಾಖೆ ಹೋರ್ಡಿಂಗ್ಸ್ಗಳನ್ನ ಇಮಿಡಿಯೇಟ್ ಆಗಿ ಮಾಡಬೇಕು. ಅದನ್ನ ಮಾಡೋಕ್ಕೆ ಈ ಗ್ರಾಫಿಕ್ಸ್ ಎಲ್ಲ ಡಿಸೈನ್ ಮಾಡೋರು ಬೇಕು. ಆ, ಅದನ್ನೆಲ್ಲ ಕನ್ಸಿಸ್ಟೆಂಟ್ ಆಗಿ ಇವಾಗಿಂದ ಸಮ್ಮೇಳನ ಆಗೋ ತನಕ.
ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಯೋಜನಾ ನಿರ್ದೇಶಕ ಸಮಿತಿಯ ಕಾರ್ಯಾಧ್ಯಕ್ಷ ಸಂಜೀವಪ್ಪ, ಸದಸ್ಯ ಕಾರ್ಯದರ್ಶಿ ಪ್ರವಾಸೋದ್ಯಮ ಇಲಾಖೆಯ ಉಪನಿರ್ದೇಶಕ ರಾಘವೇಂದ್ರ, ಸಮ್ಮೇಳನ ಸಂಚಾಲಕಿ ಮೀರಾ ಶಿವಲಿಂಗಯ್ಯ, ಮದ್ದೂರು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾಳಿರಯ್ಯ, ಜಿಲ್ಲಾ ಕಸಾಪ ಕಾರ್ಯದರ್ಶಿಗಳಾದ ಡಾಕ್ಟರ್ ಕೃಷ್ಣೇಗೌಡ ಹುಸ್ಕೂರು, ವಿಹರ್ಷ ಪಣ್ಣೆದೊಡ್ಡಿ, ಕೋಶಾಧ್ಯಕ್ಷ ಬಿಎಂ ಅಪ್ಪಾಜಪ್ಪ, ವಿಶೇಷಾಧಿಕಾರಿ ಚಂದ್ರಶೇಖರ್, ಎಲ್ ಕೃಷ್ಣ, ನಂದನ್ ರಂಗಸ್ವಾಮಿ ಸೇರಿದಂತೆ ಹಲವರು ಹಾಜರಿದ್ದರು.